ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ. antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಹೊಸ ವರ್ಷದ ಶುಭಾಶಯಗಳು. 2026 ಎಲ್ಲರಿಗೂ ಸಹ ಒಳ್ಳೆಯದನ್ನ ಮಾಡಲಿ. 2025ರಲ್ಲಿ ಅದೇ ಸಂಖ್ಯಾಶಾಸ್ತ್ರದ ಪ್ರಕಾರ ಏನೆಲ್ಲ ದೋಷಗಳಿತ್ತು, ತೊಂದರೆಗಳಿತ್ತು, ಅದೆಲ್ಲವೂ ಸಹ ನಿವಾರಣೆಯಾಗಿ 2026ರಲ್ಲಿ ನಂಬರ್ 1 ಸ್ಥಾನಕ್ಕೆ ಎಲ್ಲರೂ ಸಹ ಬರಬೇಕು ಅಂತ ಆಸೆ ಪಡ್ತಾ ಇದ್ರೆ, ಇವಾಗ ನಾವು ಹೇಳ್ತಕ್ಕಂತಹ ಕೆಲವೊಂದು ಸರಳ ಉಪಾಯಗಳನ್ನ ಮಾಡಿ ನೋಡಿ. ಅಂದ್ರೆ 1ನೇ ತಾರೀಕು 1ನೇ ತಿಂಗಳು 2026 ಕೂಡಿದಾಗ 1 ಅನ್ನೋದು ಬರ್ತಕ್ಕಂಥದ್ದು. ಈ 3 ಸಲ 1 1 ಅಂತ ಹೇಳ್ತಕ್ಕಂಥದ್ದು ಏಂಜಲ್ ನಂಬರ್ ಅಂತ ಹೇಳ್ತಕ್ಕಂಥದ್ದು. ಹಾಗೆ 11 ಗಂಟೆ 1 ನಿಮಿಷ ಅಥವಾ 11 ಗಂಟೆ 11 ನಿಮಿಷಕ್ಕೆ ಬೆಳಗಿನ ಸಮಯದಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ ಅಥವಾ 1 ಗಂಟೆ 11 ನಿಮಿಷಕ್ಕೆ ಮಧ್ಯಾಹ್ನದ ಸಮಯದಲ್ಲಿ ನೀವು ಯಾವುದೋ ಒಂದು ಸಮಯವನ್ನು ಆರಿಸ್ಕೊಂಡು ಸಹ ಅದು 1 1 1 ಅಂತ ಅದು ಬರ್ತಾ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ಏನ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ನೋಡಿ, ಇದಕ್ಕಿಂತ ಮೊದಲು ಗುರುವಾರ ನಮಗೆ ಹೊಸ ವರ್ಷ ಬರ್ತಕ್ಕಂಥದ್ದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ. ಈ ಗುರುವಾರ ಬರ್ತಕ್ಕಂತಹ ಸಂದರ್ಭದಲ್ಲಿ ಹಳದಿ ಸಾಸಿವೆ ಎಲ್ಲಾ ರೀತಿಯ ತೊಂದರೆಗಳನ್ನ ನಿವಾರಣೆ ಮಾಡೋದಕ್ಕೆ, ನೆಗೆಟಿವ್ ಎನರ್ಜಿನ ದೂರ ಮಾಡೋದಕ್ಕೆ, ದೃಷ್ಟಿದೋಷಗಳನ್ನ ದೂರ ಮಾಡೋದಕ್ಕೆ, ಇಷ್ಟು ವರ್ಷ ಪಟ್ಟಂತಹ ಏನೆಲ್ಲ ಕಷ್ಟಗಳು ತೊಂದರೆಗಳಿರುತ್ತೋ, ಯಾವುದೆಲ್ಲ ಬ್ಲಾಕೇಜಸ್ ಇತ್ತು ಮನೆಯಲ್ಲಿ, ಅದೆಲ್ಲವನ್ನ ದೂರ ಮಾಡ್ಕೊಂಡು ಮನೆಯನ್ನ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಇದನ್ನ ಬಳಸ್ಕೊಳ್ಳಿ. ಸ್ವಲ್ಪ ಹಳದಿ ಸಾಸಿವೆಯನ್ನ ತಗೊಂಡು ಮನೆಯ ಎಲ್ಲ ಮೂಲೆಗಳಲ್ಲೂ ಸಹ ರಾತ್ರಿಯಲ್ಲಿರ್ಬೋದು, ಬೆಳಗ್ಗೆ 4 ಗಂಟೆ ಅಥವಾ 5 ಗಂಟೆ ಯಾವುದೋ ಒಂದು ಸಂದರ್ಭದಲ್ಲಿ ನೀವು ಎದ್ದಂತಹ ಸಂದರ್ಭದಲ್ಲಿ ಹಳದಿ ಸಾಸಿವೆಯನ್ನ ನಿಮ್ಮ ಮನೆಯ ಒಂದು ಮೂಲೆಗಳಲ್ಲಿ ಅದನ್ನ ಹರಡಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ನಂತರ ಒಂದು 2-3 ಗಂಟೆ ಆದ್ಮೇಲೆ ರಾತ್ರಿ ಹಾಕಿದ್ರೆ ಒಳ್ಳೇದು. ಇದನ್ನ ಗುರುವಾರದಲ್ಲಿ ಹಾಕ್ಬೇಕು. ಅದೇ ಈ ಸಲ 1ನೇ ತಾರೀಕು ಗುರುವಾರನೇ ಬಂದಿರೋದ್ರಿಂದ ಬೆಳಗಿನ ಸಮಯದಲ್ಲಿ ಒಂದು ನೀವು ಎದ್ದ ತಕ್ಷಣ ಹಳದಿ ಸಾಸಿವೆಯನ್ನ ಹಾಕ್ಬಿಟ್ಟು ಮನೇಲಿ ಇರ್ತಕ್ಕಂಥ ಎಲ್ಲ ನೆಗೆಟಿವ್ ಏನೇನಿದೆಯೋ, ತೊಂದರೆಗಳೇನೇನಿದೆಯೋ, ಕಷ್ಟ ಏನಿದೆಯೋ, ದಾರಿದ್ರ್ಯ ಏನಿದೆಯೋ ಅದೆಲ್ಲವೂ ಸಹ ದೂರ ಹೋಗ್ತಾ ಇದೆ ಅಂತ 1-2 ಗಂಟೆ ಆದ್ಮೇಲೆ, ಅಂದ್ರೆ ಹಾಕಿ 1-2 ಗಂಟೆ ಬಿಡಬೇಕು. ನಂತರ ಅದನ್ನ ಗುಡಿಸಿ ಆಚೆ ಹಾಕ್ಬೇಕು. ಗುಡಿಸುವಾಗ ನೀವು ಆ ರೀತಿ ಅನ್ಕೊಳ್ಬೇಕು, ಎಲ್ಲ ತೊಂದರೆಗಳು, ಕಷ್ಟಗಳು, ದೋಷಗಳೆಲ್ಲ ನಿವಾರಣೆ ಆಗ್ತಾ ಇದೆ, ಇನ್ನೆಲ್ಲವೂ ಒಳ್ಳೇದೇ ಆಗುತ್ತೆ ಅಂತ ಹೇಳಿ ಅದನ್ನ ಗುಡಿಸಿ ಯಾವ್ದಾದ್ರು ಮರದ ಕೆಳಗಡೆ ಹಾಕ್ಬಿಡ್ಬೇಕು. ಈ ರೀತಿ ಮಾಡಿ ಮನೆಯನ್ನ ಕ್ಲೆನ್ಸ್ ಮಾಡ್ಬೇಕು. ಮೊದಲ ಉಪಾಯ ಇದು. ನಂತರ ನೀವು ಮಾಡ್ಬೇಕಾಗಿರ್ತಕ್ಕಂಥದ್ದು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು. ಇದುವರೆಗೂ ಏನೆಲ್ಲ ಕೊಟ್ಟಿದಾರೋ ಅದಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು, ಅಂದ್ರೆ ಧನ್ಯವಾದಗಳನ್ನ ಹೇಳ್ಬೇಕು.
ಇದು ಎರಡನೇ ಉಪಾಯ. ಇಷ್ಟು ವರ್ಷ ನಾವು ಏನೆಲ್ಲ ಮಾಡ್ಕೊಂಡ್ ಬಂದಿದ್ವು ಅದೆಲ್ಲವೂ ಸಹ ಒಳ್ಳೇದಾಗಿದೆ, ಒಳ್ಳೆ ಆರೋಗ್ಯ ಇದೆ, ಒಳ್ಳೆ ಮನೆ ಇತ್ತು, ಒಳ್ಳೆ ಎಲ್ಲವೂ ಇದೆ ನಮ್ಮ ಹತ್ರ. ಇದನ್ನೆಲ್ಲವನ್ನ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಮುಂದಿನ ಎಲ್ಲ ದಿನಗಳಲ್ಲೂ ಸಹ ನಿನ್ನ ಕೃಪೆ ಇರುತ್ತೆ, ಸಾಕಷ್ಟು ಹಣ ಇರುತ್ತೆ, ಇದೆಲ್ಲ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಧನ್ಯವಾದಗಳನ್ನ ಹೇಳ್ಬೇಕು. ಇದು ಎರಡನೇ ಉಪಾಯ. ಮೂರನೇ ಉಪಾಯ, ಈ 11 11 ಅಂತ ಹೇಳಿದಾಗ ಆ ಸಮಯ ಬರುತ್ತಲ್ಲ, ಪೋರ್ಟಲ್ ಸಮಯ ಅಂತಾನೆ ಹೇಳ್ತೀವಿ. ಆ ಸಮಯದಲ್ಲಿ ಬ್ರಹ್ಮಾಂಡದಿಂದ ಸಾಕಷ್ಟು ಶಕ್ತಿಯ ಹರಿವು ಭೂಮಂಡಲಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಆ ಸಮಯದಲ್ಲಿ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರಗಳು, ನನ್ನ ಹತ್ರ ತುಂಬಾ ದುಡ್ಡಿದೆ, ನಾನು ತುಂಬಾ ಆರೋಗ್ಯವಾಗಿದ್ದೀನಿ, ಎಲ್ಲ ಸೌಕರ್ಯಗಳು ಇದೆ, ಏನೆಲ್ಲ ನಾವು ಅನ್ಕೊಳ್ತೀವಿ ಅದೆಲ್ಲವೂ ಸಹ ಉತ್ತಮವಾಗಿ ನಮ್ಮ ಜೀವನದಲ್ಲಿ ನಡೆದಿದೆ ಅಂತ ಹೇಳಿ ಆ ಸಮಯದಲ್ಲಿ ವಿಷಯನ ಮಾಡ್ಕೊಳ್ಬೇಕು. ಸಂಕಲ್ಪ ಅಂತ ಹೇಳ್ತೀವಿ, ಅಥವಾ ಭಗವಂತನ ಕೃಪೆಯಿಂದ ನಮ್ಗೆ ಒಳ್ಳೇದಾಗಿದೆ ಅನ್ನೋ ಒಂದು ಮಾತನ್ನ ಹೇಳ್ಕೊಳ್ತಕ್ಕಂಥದ್ದು, ಸಕಾರಾತ್ಮಕವಾಗಿ ಹೇಳ್ಕೊಳ್ತಕ್ಕಂಥದ್ದು. ಪದೇ ಪದೇ ಆ ಒಂದು ನಿಮಿಷದಲ್ಲಿ ಎಷ್ಟು ಸಲ ಆಗುತ್ತೋ ಅಷ್ಟು ಸಲವನ್ನು ಸಹ ಹೇಳ್ಕೊಳ್ಬೇಕು. ಆ ಸಮಯದಲ್ಲಿ ಮಿಸ್ ಮಾಡ್ಕೊಳ್ಬೋದು. ಅಲಾರಮ್ ಅನ್ನ ಇಟ್ಕೊಂಡು ಆ ಸಮಯದಲ್ಲಿ ಈ ಮಾತುಗಳನ್ನ ಹೇಳ್ಕೊಳ್ಳಿ. ಯಾರಿಗೆಲ್ಲ ಉದ್ಯೋಗ ಬೇಕೋ, ಹಣ ಬೇಕೋ, ಅಥವಾ ಇನ್ ಏನೆಲ್ಲ ಆಗ್ಬೇಕಾಗಿದೋ ಆ ಮಾತುಗಳನ್ನ ಪದೇ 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 ರಿಪೀಟ್ ಆಗಿ ಹೇಳ್ತಾ ಇರ್ಬೇಕು. ಅದನ್ನ ಭವಿಷ್ಯದಲ್ಲಿ ಹೇಳ್ಬೇಕು, ಅಂದ್ರೆ ಆಗಿದೆ ಅನ್ನೋ ರೀತಿನಲ್ಲಿ ಹೇಳ್ಕೊಳ್ಬೇಕು. ಇನ್ನು ಈ ಒಂದು ಕೈಯಲ್ಲಿ ನಮ್ಗೆ ಈ ಭಾಗ ಹೃದಯ ಭಾಗ ಅಂತ ಹೇಳ್ತೀವಿ. ಈ ಹೃದಯ ಭಾಗ ಅಥವಾ ಇದು ಶುಕ್ರ ಪರ್ವತ ಅದ್ರ ಕೆಳಗಡೆ ಹೃದಯ ಭಾಗದಲ್ಲಿ ಅಂದ್ರೆ ಯಾರಿಗೆಲ್ಲ ಪ್ರೀತಿ ಬೇಕು, ಯಾರೆಲ್ಲ ನಮ್ಮ ಮಾತನ್ನ ಕೇಳ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೋ, ಅಥವಾ ಮ್ಯಾನರಿಸಮ್ ಅಂತ ಹೇಳ್ತೀವಿ, ಅಂದ್ರೆ ಅವ್ರು ಹೇಳಿದ್ದನ್ನ ಕೇಳ್ಬೇಕು. ಹಾಗೆ ಲಕ್ಸುರಿ ಲೈಫ್ ಬೇಕು ಅಂತ ಅನ್ಕೊಂಡ್ರೆ, ಅಥವಾ ಒಂದು ಅಟ್ರಾಕ್ಷನ್ ಬೇಕು, ಬೇರೆಯವ್ರನ್ನ ಅಟ್ರಾಕ್ಟ್ ಮಾಡ್ಬೇಕು ಅನ್ನೋದಾದ್ರೆ ಅಟ್ರಾಕ್ಷನ್ ಅನ್ನೋದು ಜಾಸ್ತಿ ಆಗ್ಬೇಕು, ಅಂದ್ರೆ ಸೌಂದರ್ಯ ಜಾಸ್ತಿ ಆಗ್ಬೇಕು, ಪ್ರೀತಿ ಜಾಸ್ತಿ ಆಗ್ಬೇಕು, ಕಂಫರ್ಟ್ ಲೈಫು ಜಾಸ್ತಿ ಆಗ್ಬೇಕು, ತುಂಬಾ ತೃಪ್ತಿಕರವಾದ ದೊಡ್ಡ ಮಟ್ಟದಲ್ಲಿ ಇದು ಸಂಪತ್ತಿನ ಒಡೆಯರಾಗ್ಬೇಕು ಅಂತ ಆಸೆ ಪಡೋರು ಎಲ್ಲರೂ ಸಹ ಈ ಒಂದು ಭಾಗದಲ್ಲಿ ತುಪ್ಪವನ್ನ ಹಚ್ಚಿ ಆ ಸಮಯದಲ್ಲಿ ಶುರು ಮಾಡಿ, ಅಥವಾ ಅವತ್ತಿನ ದಿನ ಸಂಜೆ ಶುರು ಮಾಡಿ 42 ದಿನಗಳ ಕಾಲ ಇದನ್ನ ಮಾಡ್ತಾ ಇರ್ಬೇಕಂತ ಸ್ವಲ್ಪ ತುಪ್ಪವನ್ನ ಹಚ್ಚಿ ಈ ಭಾಗಕ್ಕೆ ಎರಡೂ ಕೈನೆಲ್ಲ ಹಚ್ಕೊಂಡು ಎರಡೂ ಕೈಯಿಂದ ಚೆನ್ನಾಗಿ ಈ ತರ ನಿಧಾನವಾಗಿ ಅದನ್ನ ರಬ್ ಮಾಡ್ತಾ ಹೋಗ್ಬೇಕು, ಉಜ್ಬೇಕು. ಆಗ ಅಲ್ಲಿರ್ತಕ್ಕಂತಹ ಒಂದು ನರಗಳು ಆಕ್ಟಿವೇಟ್ ಆಗುತ್ತೆ, ಅನ್ಕೊಂಡಿದ್ದ ಕೆಲಸಗಳು ಆಗುತ್ತೆ. ನೀವೇನನ್ನ ಬಯಸಿ ಮಾಡ್ತಾ ಇರ್ತಾರೋ ಅಂದ್ರೆ ಹೃದಯದಲ್ಲಿ ಪ್ರೀತಿ ಜಾಸ್ತಿ ಆಗುತ್ತೆ, ಮಮತೆ ಜಾಸ್ತಿ ಆಗುತ್ತೆ, ಸೌಂದರ್ಯ ಜಾಸ್ತಿ ಆಗುತ್ತೆ, ಅಟ್ರಾಕ್ಷನ್ ಜಾಸ್ತಿ ಆಗುತ್ತೆ. ಶುಕ್ರ ಪರ್ವತ ಇರೋದ್ರಿಂದ ನೀವು 42 ದಿನ ಮಾಡೋದ್ರಿಂದ ನಂಬಿಕೆಯಿಂದ ಇದನ್ನು ಪ್ರತಿದಿನ ಸಂಜೆ ಮಾಡ್ತಾ ಹೋಗಿ. ಶುಕ್ರ ಅಂತಂದ್ರೆ ಎಲ್ಲವನ್ನ ಕೊಡ್ತಕ್ಕಂಥದ್ದು, ಪ್ರೀತಿ, ಆರೋಗ್ಯ, ಐಶ್ವರ್ಯ, ಸೌಂದರ್ಯ ಎಲ್ಲವೂ ಸಹ ಬರ್ತಕ್ಕಂಥದ್ದು. ಹಾಗಾಗಿ ಏನೇ ಮಾಡಿದ್ರು ಒಳ್ಳೇದೇ ಆಗುತ್ತೆ. ಈ 4 ಉಪಾಯಗಳಲ್ಲಿ ಯಾವುದು ನಿಮಗೆ ಅನ್ಸುತ್ತೋ, ಯಾವುದು ಬೇಕು ಮಾಡಬಹುದು ಅಂತ ಅನ್ಸುತ್ತೋ ಅದನ್ನ ಖಂಡಿತ ಮಾಡಿ. ಈ ವರ್ಷ ಎಲ್ಲರಿಗೂ ಸಹ ಲಲಿತಾ ಪರಮೇಶ್ವರಿ ಆರೋಗ್ಯ ಸೌಖ್ಯವನ್ನು ಕೊಟ್ಟು ಆಶೀರ್ವಾದ ಮಾಡ್ಲಿ ಅಂತ antarmana ದ ಕಡೆಯಿಂದ ಹರಸ್ತಾ ಇದೀವಿ. ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನ ಮಾಡೋದನ್ನ ನಿಲ್ಲಿಸ್ಬೇಡಿ.